I Q ಅನ್ನುವಂಥದ್ದು ಇರ್ತೈತೆ. ಅಂದ್ರೆ ಈಗ ನಾವು ದಿಲ್ಲಿ ಬೇರೆ ಕಡೆ ಹೋದರೆ ಒಂದೇನೋ ಆ ಸೆಂಟರ್ ಪಾಯಿಂಟಿಗೆ ಒಂದು ಹೈಲೈಟಿಂಗ್ ಒಂದು ಸ ಒಂದು ವಸ್ತುವನ್ನು ತೋರಿಸ್ತಾರೆ. ಅದೇ ರೀತಿ ದೆಹಲಿಗೆ ಹೋದರೆ ನಾವು ಇಂಡಿಯಾ ಗೇಟನ್ನು ತೋರಿಸುವಂತಿರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ರಾಷ್ಟ್ರಪತಿ ಭವನ್ ಈ ಥರ ಏನು ತೋರಿಸ್ತಾರಲ್ಲ, ಹಾಗೆ ಈ ಒಂದು ಮಹಾತ್ಮ ಬಸವೇಶ್ವರ ನೀಡಿದ ಸಂದರ್ಭದಲ್ಲಿ ಅಂಥ ಒಂದು ಮಾದರಿಯಲ್ಲಿ ಒಂದು ಏನಾದರೂ ಸ್ಟ್ರಕ್ಚರ್ ಇರಬೇಕನ್ನುವಂಥ ದೃಷ್ಟಿಯಿಂದ ಈ ಒಂದು ಇಂಡಿಯಾ ಗೇಟನ ಮಾದರಿಯನ್ನು ನಾವು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದರೊಳಗೆ ನಾವು ಬಸವೇಶ್ವರ ಒಂದು ಕಂಚಿನ ಪುತ್ಳಿ ಏನು ಲಂಡನ್ನದ ಥೀಮ್ಸ್ ನದಿ ದೇವಸ್ಥಾನದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಇದರಿಂದ ಇಟ್ಟಂಥ ಈ ಒಂದು ಮಹಾತ್ಮ ಬಸವೇಶ್ವರ ನಗರದ ಹತ್ತ ಒಂದು ಹಾಫ್ ಇರುವಂಥ ಒಂದು ಬಸವೇಶ್ವರ ಕಂಚಿನ ಪುತ್ಳಿಯನ್ನು ಅಲ್ಲಿ ನಿರ್ಮಾಣ ಮಾಡಲಾಗುವುದು. ಮತ್ತು ನಾಗರಿಕರು ಒಂದು ಪ್ರವಾಸಿ ತಾಣವಾಗಿ ಅಲ್ಲಿ ಬಂದು ವಿಸಿಟ್ ಮಾಡಿದ ಸಂದರ್ಭದಲ್ಲಿ ನಮ್ಮ ಬಡಾವಣೆಯ ಒಂದು ಹೈಲೈಟಿಂಗ್ ವಸ್ತುವನ್ನು ನೋಡಿ ಸಂತೋಷ ಪಡುವ ದೃಷ್ಟಿಯಿಂದ ಆ ಉದ್ಯಾನಕ್ಕೆ ಹೊಂದಿಕೊಂಡು ಇದನ್ನು ಮಾಡಲಾಗಿದೆ. ಮೊದಲು ಅದನ್ನು ನಾವು ಉದ್ಯಾನ ಒಳಗಡೆ ಮಾಡ್ಬೇಕಂತಿತ್ತು. ಅದರ ಉದ್ಯಾನ ಒಳಗಡೆ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತೈತಂತ ಆ ಉದ್ಯಾನದ ಒಂದು ಕಾರ್ನರ್ ಆಗಿ ಒಂದು ಸರ್ಕಲ್ ವೃತ್ತದಲ್ಲಿ ಬರುವಂಥ ಇದನ್ನು ನಾವು ನಿರ್ಮಾಣ ಮಾಡಲಾಗಿದೆ. ಮತ್ತು ಅದರಲ್ಲಿ ಕಂಚಿನ ಪುತ್ಳಿ ಏನು ನಿರ್ಮಾಣ ಮಾಡುವುದರಿಂದ ಮಹಾತ್ಮ ಬಸವೇಶ್ವರಗೆ ನೀಡಿದಂಥ ಒಂದು ಮತ್ತು ಅದರ ಸುತ್ತಲೂ ಏನು ಒಂದು ಮಹಾತ್ಮ ಬಸವೇಶ್ವರ ನಗರದ ಒಂದು ವಚನ ಸಾಹಿತ್ಯವನ್ನು ಸಹ ಅದರಲ್ಲಿ ನಾವು ನಿರ್ಮಾಣ ಆಗೋದು. ತೇಟವಾಗಿ ಬಂದಂಥ ಸಂದರ್ಭದಲ್ಲಿ ಜನ ಯಾರೋ ಬಂದರು ಈ ಇಂಡಿಯಾ ಗೇಟದ ಮಾದರಿಯಲ್ಲಿ ನೋಡಿ ಅಲ್ಲಿ ಒಳಗಡೆ ಏನಿದೆ ಅಲ್ಲ ಅಲ್ಲಿ ಮಹಾತ್ಮ ಬಸವೇಶ್ವರ ನಗರದ ಒಂದು ಇತಿಹಾಸ ನೋಡುವಂಥ ಒಂದು ವ್ಯವಸ್ಥೆಯನ್ನು ಆಗ್ತದೆ.